ಎಲ್ಲ ಬಿಸ್ನೆಸ್ ಎಲ್ಲ gst ತಂದರು, ಏನಾಯಿತು GST ಎಲ್ಲ ಏನಾಯಿತು ನೀವು ಹೇಳಿ. ನೀವು ಯಾವ್ದ್ರೂ ಕ್ವಶನ್ ಮಾಡಲ್ಲ. ನೀವು ಮೀಡಿಯಾದವರು ಮೊದಲು ಕ್ವಶನ್ ಮಾಡಬೇಕು, ಅದು ಯಾರೂ ಕ್ವಶನ್ ಮಾಡಲ್ಲ. public ಗೆ ಬಂದು ಆ election ಟೈಮಲ್ಲಿ ಬಂದು ನಮ್ಮನ್ನ ಕ್ವಶನ್ ಮಾಡ್ತಾರೆ, ಯಾರು ಬರಬೇಕು ಯಾರು ಬರಬೇಕು. ನೀವು ಕ್ವಶನ್ ಮಾಡಬೇಕು, ನೀವು ಅವ್ರನ್ನ ಕ್ವಶನ್ ಮಾಡಬೇಕು. MPಗಳು ಈಗ ಯಾವುದ್ರ ಬಗ್ಗೆ ಕೇಳ್ತಿದ್ದೀರಾ ನೀವು ಕೇಳಿ.
ಸರ್, ಇವಾಗ ನೆಕ್ಸ್ಟ್ 2024ರಲ್ಲಿ election ಬರ್ತಿದೆಯಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ಏನು ಅನಿಸ್ಲಿಕ್ಕೆ ಏನಿಲ್ಲ, ಯಾವುದು ಬಂದರೂ ನಾವೇ ದುಡಿಬೇಕು, ನಾವೇ ತಿನ್ನಬೇಕು. ಅದು BJP ಇರಲಿ ಕಾಂಗ್ರೆಸ್ ಇರಲಿ ಅಷ್ಟೇ. ಇನ್ನೊಂದು BJPಯಲ್ಲಿ ಬಂದರೆ ಅದು ಬರೀ ಕೋಮುವಾದಿ ಅದೇ ಇರೋದು, ಮೇಯ್ನ್ ಇರೋದು ಅದೇ, ಹಿಂದೂ ಮುಸ್ಲಿಮ್ ಅದು ಇದು ಅಂತ. ಅದು ಬರಬಾರ್ದು ಅಂತ ನನ್ನ ಇದರಲ್ಲಿ.
ಅಲ್ಲ, ಇತ್ತೀಚೆಗೆ ಇವಾಗ ನಗರ್ತರಪೇಟೆಯಲ್ಲಿ ಒಂದು ಗಲಾಟೆ ಆಯಿತು. ಎಲ್ಲೋ ಒಂದು ಕಡೆ ಇದಾಕಿದಾನೆ ಆಜಾನು ಮತ್ತು ಹನುಮಾನ್ ಚಾಲೀಸ ಅನ್ಕೊಂಡು ಸುಮ್ಮನೆ ಗಲಾಟೆ ಮಾಡಿದ್ರು. ಈ election ಹತ್ರ ಬಂದ ತಕ್ಷಣ ಅವ್ರಿಗೆಲ್ಲ ಈ ಗಲಾಟೆಗಳು ಕಾಣಿಸುತ್ತೆ ಅಂತ.
ಅದೆಲ್ಲ ಗಲಾಟೆಗಳು ಅದಕ್ಕೇನೆ, ಓಟ್ಗೋಸ್ಕರ. ಅದು ವೋಟ್ ಬ್ಯಾಂಕಿಂಗ್. ಅದು ಬಂದರಲ್ಲಿ ಈಗ ತೇಜಸ್ವಿ ಸೂರ್ಯ ಬಂದರು, ಅದು ಅದರಲ್ಲೂ ಬಂದಿರೋದು ಕೋಮುವಾದಿನೇ ಬಂದಿರೋದು, ಬರೀ ಹಿಂದೂ ಮುಸ್ಲಿಮ್ ಅಂತ ಆ ಗಲಾಟೆ ಈ ಗಲಾಟೆ ಅದೇ ಬರೋದು ಇದರಲ್ಲಿ. ಅವರ ರಾಷ್ಟ್ರೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಇದೆಲ್ಲ ಮಾಡೋದು, ಅದೆಲ್ಲ ಎಲ್ಲದರಲ್ಲೂ ಅದೇ ಇರೋದು. ಎಲ್ಲ ಬಿಸ್ನೆಸ್ ಎಲ್ಲ GST ತಂದರು, ಏನಾಯಿತು GST ಎಲ್ಲ ಏನಾಯಿತು ನೀವು ಹೇಳಿ. ನೀವು ಯಾವ್ದ್ರೂ ಕ್ವಶನ್ ಮಾಡಲ್ಲ. ನೀವು ಮೀಡಿಯಾದವರು ಮೊದಲು ಕ್ವಶನ್ ಮಾಡಬೇಕು, ಅದು ಯಾರೂ ಕ್ವಶನ್ ಮಾಡಲ್ಲ. public ಗೆ ಬಂದು ಆ election ಟೈಮಲ್ಲಿ ಬಂದು ನಮ್ಮನ್ನ ಕ್ವಶನ್ ಮಾಡ್ತಾರೆ, ಯಾರು ಬರಬೇಕು ಯಾರು ಬರಬೇಕು. ನೀವು ಕ್ವಶನ್ ಮಾಡಬೇಕು, ನೀವು ಅವ್ರನ್ನ ಕ್ವಶನ್ ಮಾಡೋಕೆ. MPಗಳಿದ್ದಾರೆ, MPಗಳು ವಿನ್ ಆಗಿಬಿಟ್ಟು ಹೋಗ್ತಾರಲ್ಲ, ಯಾರು ತಿರುಗಿ ನೋಡ್ತಿದ್ದಾರೆ ಹೇಳಿ? ಯಾರು ಬರಲ್ಲ. MLA MPಗಳು ಯಾರೂ ಬರಲ್ಲ.
ಅಲ್ಲ, ಗಲಾಟೆ ಆಯ್ತು ಅಂದ ತಕ್ಷಣ ಎಲ್ಲ MPಗಳು ಈ ಗಲಾಟೆ ಮಾಡೋಣ ಆ ಗಲಾಟೆ ಮಾಡೋಣ ಅಂತ ಬರ್ತಾರೆ. ಅದರಿಂದ ಏನಾದ್ರು
ಅದೇ ವರ್ಗೀಯ ಅದರಲ್ಲಿ ಇರೋದೇ ಮೇಯ್ನು. ಈಗ ಅವ್ರು ಮಾಡಿದ್ರು ನಾವು ಮಾಡಿದ್ರು, ಅದು ಹಿಂದೂ ಮುಸ್ಲಿಂ ಮಾಡಿ ಅದನ್ನು ಬೇರೆ ಬೇರೆ ಭೇದ ಭಾವ ಮಾಡಿದರೆ ಮತ್ತೆ ಎಲೆಕ್ಷನಲ್ಲಿ ಬೆಳೆ ಬೇಯಿಸ್ಕೊಳ್ಳೋದು, ಅದೇ ಅವ್ರ ಕರ್ತವ್ಯ.
ಮುಂದಿನ election ಯಾರು ಗೆದ್ದರೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ಸುತ್ತೆ ಸರ್?
ಯಾರು ಗೆದ್ದರೂ ಸೋಲೋದಲ್ಲ, ಯಾರು ಬಂದರೂ ಜನಗಳಿಗೆ ತೊಂದರೆ ಆಗಬಾರ್ದು ಅಷ್ಟೇ. ಎಷ್ಟೊಂದು ರೇಟ್ಗಳೀಗ ಗ್ಯಾಸು ಪೆಟ್ರೋಲ್ಗೆ 100 ರೂಪಾಯಿಯಿಂದ 70 ರೂಪಾಯಿ ಹೇಳ್ತಿದ್ರಲ್ವಾ, 70 ರೂಪಾಯಿ ಮಾಡಬೇಕು. ಈಗ 100 ರೂಪಾಯಿ ಆದರೂ ಯಾರು ಕೇಳೋರಿಲ್ಲ, ಹೇಳೋ. ಅದೆಲ್ಲ ಮೀಡಿಯಾದವರು ಕ್ವಶನ್ ಮಾಡಬೇಕು. ನೀವು ನಮ್ಮನ್ನು ಕೇಳಿ ಪ್ರಯೋಜನ ಇಲ್ಲ, ಮೀಡಿಯಾ ನೀವು ಕ್ವಶನ್ ಮಾಡಬೇಕು. ಈಗ ಎಣ್ಣೆ, ಬೇಳೆ ಎಲ್ಲ ನಿತ್ಯ ಉಪಯೋಗಕ್ಕೆ ಇರೋದು ಎಲ್ಲ ವಸ್ತುಗಳು ಎಲ್ಲ ಬೆಲೆ ಜಾಸ್ತಿ. ಕೇಂದ್ರದಿಂದನೇ ಬರೋದು ಗ್ಯಾಸುದು. ಯಾರು ಕೇಳ್ತಿದ್ದಾರೆ? ಯಾರು ಕೇಳಲ್ಲ, ಯಾರು ಕೇಳಲ್ಲ. ಅದೆಲ್ಲ ಕೇಳಲಿಕ್ಕೆ ಯಾರು ಇಲ್ಲ. ಎಲ್ಲ ಮೀಡಿಯಾಗಳು ಎಲ್ಲ ಆ ಕಡೆ ಈ ಕಡೆ ಅದು ಮಾಡಿ ಇದು ಮಾಡಿ, ಬರೀ ಯಾವುದು ತಪ್ಪು ವರ್ಗೀಯ ಯಾವುದಿದೆ ಅದು ಮಾತ್ರ ಹಾಕ್ಕೊಳ್ಳೋದು. ಇಂಥ ಕ್ವಶನ್ಗಳು ಯಾರು ಕೇಳೋದು ಇಲ್ಲ, ಮಾಡೋದು ಇಲ್ಲ. ಯಾರು ಬಂದರೂ ನಮಗೆ ಒಳ್ಳೆಯದೇ. ನಮಗೆ ಇಂಥ ಪಕ್ಷ ಆ ಪಕ್ಷ ಏನಿಲ್ಲ. public ಕಿಗೆ ಮಿಡಲ್ ವರ್ಗ ಇರುತ್ತಲ್ಲ, ಅವ್ರನ್ನ ಸ್ವಲ್ಪ ಇದಾಗಿ ನೋಡ್ಕೋಬೇಕು. ಲೋ ಅಲ್ಲಿ ಇರೋರು ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಇರೋಲ್ಲ. ಹೈಯಲ್ಲಿರೋರ್ಗೂ ತೊಂದರೆ ಇಲ್ಲ, ಮಿಡಲಲ್ಲಿ ಇರೋರಿಗೆ ತೊಂದರೆ ಜಾಸ್ತಿ. ಅಂಥವ್ರನ್ನ ಸ್ವಲ್ಪ ಇದಾಗಿ ಪರಿಗಣಿಸಬೇಕು, ಅಷ್ಟೇ ಇರೋದು.
ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ.
ಯಾರು ಸರ್, ನಾನು ಹೇಳ್ತಿಲ್ಲ ಯಾವ ಪಾರ್ಟಿ ಅಂತ ನಾನು ಹೇಳಲ್ಲ. ಎಲ್ಲರೂ ಯಾರು ಬಂದರೂ ತೊಂದರೆ ಕೊಡಬಾರ್ದು ಯಾರಿಗೂ, ಮಿಡಲ್ ಕ್ಲಾಸ್ ಅವರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು.
ಇವ್ರ ಆಡಳಿತ ನಿಮ್ಗೆ ಏನ್ ಅನಿಸ್ತಾ ಇದೆ?
ಪರವಾಗಿಲ್ಲ, ಎಲ್ಲರೂ ತಿಂತಾ ಇದ್ದಾರೆ. ಅವರು ಇದು ಅಕ್ಕಿ ಅದು ಇದು, ಈ ಗೃಹಲಕ್ಷ್ಮಿದು ಎಲ್ಲರದು ಬಡವರು ಸ್ವಲ್ಪ ಬದುಕ್ತಾ ಇದ್ದಾರೆ. ಅದ್ರಲ್ಲಿ ಕೊಟ್ಟು ಸಿಕ್ಕಿದ್ರಲ್ಲೇ ಬದುಕ್ತಾ ಇದ್ದಾರೆ ಅಷ್ಟೆ. ಹೇಳಿ ಅಲ್ಲಿ ಕೇಳಿ, ಎಲ್ಲರನ್ನೂ ಕೇಳಿ ಯಾವ್ದು ಬರಬೇಕು, ಯಾರು ಯಾವುದು ಬಂದರೂ ಅಲ್ಲ. BJP ಬಂದರೆ ಅದ್ರಲ್ಲಿ ಮೇಯ್ನ್ ಇರೋದು ಬರೀ ಹಿಂದೂ ಮುಸ್ಲಿಂ ಗಲಾಟೆಗಳು ಮಾತ್ರ, ಬೇರೆ ಯಾವುದೂ ಇಲ್ಲ. ಮತ್ತು election ಟೈಮಲ್ಲಿ ಅವರವರ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ವೋಟ್ ಬ್ಯಾಂಕಿಂಗ್, ಅದು ಅದು ಮಾಡಿದೆ ಇದು ಮಾಡಿದೆ ಅದು ಇದು ಅಂತ ಅಷ್ಟೇ. ಬೇರೆ ಯಾವುದ್ರಲ್ಲೂ ಇದು ಮಾಡಿ ಏನು ಪ್ರಯೋಜನ ಇಲ್ಲ. ತೊಂದರೆ ಇರಬಾರ್ದು ಜನಗಳಿಗೆ, public ಕಿಗೆ ತೊಂದರೆ ಕೊಡ್ತೀವಲ್ಲ ಅಂಥ ಪಾರ್ಟಿಗಳು ಯಾವುದಾದ್ರೂ ಬರಬಾರ್ದು. ಅದು ಇಲ್ಲಿಂದ ಬರುತ್ತೆ, ಇಲ್ಲಿಂದ BJPಯಲ್ಲಿ ಗೆಲ್ತಾರೆ, ಮತ್ತು ಕಾಂಗ್ರೆಸ್ಗೆ ಹೋಗುತ್ತೆ, ಕಾಂಗ್ರೆಸ್ಸಿಂದ ಗೆಲ್ತಾರೆ, BJPಗೆ ಬರ್ತಾರೆ, ಅದೇ ಇರೋದಲ್ಲ. ಅವರು ಅವ್ರಿಗೆ ಏನೇನು ಬೇಕು ಅವ್ರಿಗೋಸ್ಕರ. ನಾವು ಇಲ್ಲಿ ಓಟ್ ಹಾಕೋದು, ಆಮೇಲೆ ನಾವು ಮೇಲೆ ನೋಡಿಕೊಂಡು ನಿಂತ್ಕೊಳ್ಳೋದು ಅಷ್ಟೇ, ಅದೇ ಇರೋದು. ನೋಡೋದ ನೆಕ್ಸ್ಟ್ ಈಗ 24 ಏಪ್ರಿಲ್ 26 ಇದೆಯಲ್ಲ, ನೋಡೋದು ಯಾವಾಗ ಯಾವ್ದು ಬರುತ್ತೆ ಅಂತ. ನೀವು ಕ್ವಶನ್ ಮಾಡ್ಬೇಕು ರೀ, ನೀವು ಕ್ವಶನ್ ಮಾಡಿ, ಮೀಡಿಯಾದವ್ರು ಕ್ವಶನ್ ಮಾಡಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.